ಗೆಳೆಯರೇ, ನಾನಿಂದು ಒಬ್ಬ ಮಹಿಳೆಯ ಪಾತ್ರದಲ್ಲಿ ನಾನು ನನ್ನ ಕಥೆಯನ್ನು ಪ್ರಸ್ತುತಪಡಿಸುತ್ತಿದ್ದೇನೆ. ನಿಮಗೇನಾದರೂ ಈ ವಿಡಿಯೋ ಹಾಗೂ ಈ ಸ್ಟೋರಿ ಇಷ್ಟವಾದರೆ ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ. ನನ್ನ ಹೆಸರು ಮೀನಾಕ್ಷಿ. ನನ್ನ ತಾಯಿಯ ಜೀವನವು ಬಹಳಷ್ಟು ಕಷ್ಟಗಳಿಂದ ಕೂಡಿತ್ತು. ಅದೇನೋ ಹೇಳುತ್ತಾರಲ್ಲ, ಯಾರ ಬಳಿ ಏನೂ ಇಲ್ಲವೆಂದರೆ ಅವರ ಜೊತೆ ದೇವರೇ ಇರುತ್ತಾನೆ ಎಂದು. ನನಗೆ ಮದುವೆಯಾಗಿ ಕೆಲವು ತಿಂಗಳುಗಳಷ್ಟೇ ಕಳೆದಿತ್ತು. ನನ್ನ ಕುಟುಂಬದಲ್ಲಿ ನನ್ನ ಅಮ್ಮ ಮಾತ್ರ ಇದ್ದಳು. ಅವಳಿಗೆ ಮಾತನಾಡಲು ಬರುವುದಿಲ್ಲ. ಅವಳು ಮೂಗಿ. ಅವಳು ಕೇವಲ ಕೈ ಸನ್ನೆ ಹಾಗೂ ಬಾಯಿ ಸನ್ನೆಗಳಲ್ಲಿ ಮಾತ್ರ ಮಾತನಾಡುವವಳಾಗಿದ್ದಳು. ಅವಳು ಯಾವಾಗಲೂ ಕಾಯಿಲೆ ಬೀಳುತ್ತಿದ್ದಳು. ಒಂದು ದಿನ ನಾನು ಡಾಕ್ಟರ್ ಬಳಿ ಕರೆದುಕೊಂಡು ಹೋದೆ. ಅವರು ಅವಳ ಬಗ್ಗೆ ಕೆಲವೊಂದು ರಿಪೋರ್ಟ್ಗಳನ್ನು ಕೊಟ್ಟರು. ನಾನು ಬಹಳ ಆಶ್ಚರ್ಯದಿಂದ ವೈದ್ಯರ ಮುಖವನ್ನು ನೋಡುತ್ತಿದ್ದೆ. ಕೋಣೆಯಿಂದ ಹೊರಗಡೆ ಬಂದ ಡಾಕ್ಟರ್ ನನ್ನ ಅಮ್ಮನ ಬಳಿ ಏನೋ ಮಾತನಾಡುತ್ತಿದ್ದರು. ಅವಳಿಗೆ ಅವರ ಯಾವ ಮಾತುಗಳು ಅರ್ಥವಾಗುತ್ತಿರಲಿಲ್ಲ. ಅವಳಿಗೆ ಅದನ್ನು ತನ್ನ ಬಾಯಿಯಿಂದ ಹೇಳಲೂ ಆಗುತ್ತಿರಲಿಲ್ಲ. ನನ್ನ ಮನಸ್ಸು ಇದನ್ನು ಸ್ವೀಕಾರ ಮಾಡಲು ತಯಾರಿರಲಿಲ್ಲ. ಒಮ್ಮೊಮ್ಮೆ ನಾನು ಎಲ್ಲವನ್ನೂ ತಿಳಿದಿದ್ದರೂ ಏನೂ ತಿಳಿಯದವಳಂತೆ ನನ್ನ ತಾಯಿಯನ್ನು ನೋಡುತ್ತಾ ಕುಳಿತಿದ್ದೆ. ನನ್ನ ಕಿವಿಗಳು ಅವರ ಮಾತುಗಳನ್ನು ಆಲಿಸುತ್ತಿದ್ದವು. ಅವರ ಆಡುತ್ತಿದ್ದ ಕೆಲವೊಂದು ಮಾತುಗಳು ನಂಬಲು ಅಸಾಧ್ಯವಾದ ವಿಷಯಗಳಾಗಿದ್ದವು. ಅವರ ಮಾತುಗಳನ್ನು ಕೇಳಿ ನನ್ನ ತಲೆ ತಿರುಗಲು ಪ್ರಾರಂಭಿಸಿತು. ನನ್ನ ಮನಸ್ಸಿನ ಸ್ಥಿತಿ ಅತ್ಯಂತ ಕೆಟ್ಟದಾಗಿತ್ತು. ನನ್ನ ಶ್ವಾಸದಿಂದ ಸರಿಯಾಗಿ ಉಸಿರೇ ಬರಲಿಲ್ಲ. ನನ್ನ ಮುಖದಲ್ಲಿ ಬೆವರಿನ ಹನಿಗಳು ಇಳಿಯಲು ಪ್ರಾರಂಭಿಸಿತು. ಇದು ಹೇಗೆ ಸಾಧ್ಯ ಎಂದು ನಾನು ನನ್ನ ಮುಖದ ಬೆವರನ್ನು ಅಂಗೈಯಿಂದ ಒರೆಸಿಕೊಂಡು ಒಲ್ಲದ ಮನಸ್ಸಿನಿಂದ ನಾನು ಡಾಕ್ಟರ್ ಬಳಿ ಇರೋ ರಿಪೋರ್ಟ್ ಅನ್ನು ತೆಗೆದುಕೊಂಡೆ. ನಂತರ ನಾನು ನನ್ನ ತಾಯಿಯ ಕೈಯನ್ನು ಮೆತ್ತಗೆ ಹಿಡಿದುಕೊಂಡು ಆಸ್ಪತ್ರೆಯಿಂದ ಕರೆದುಕೊಂಡು ಬಂದೆ. ಕೆಲವೊಂದು ದಿನಗಳಿಂದ ನನ್ನ ತಾಯಿಯ ಆರೋಗ್ಯ ಸರಿ ಇರಲಿಲ್ಲ. ಅವಳು ಏನು ತಿಂದರೂ ಅದು ಅವಳಿಗೆ ಉಲ್ಟಾ ರಿಯಾಕ್ಷನ್ ಆಗುತ್ತಿತ್ತು. ಅವರಿಗೆ ಏನಾದರೂ ಜೀರ್ಣಕ್ರಿಯೆಯ ಸಂಬಂಧದ ಸಮಸ್ಯೆ ಇರಬಹುದು ಎಂದು ನನಗೆ ಅನಿಸಿತ್ತು. ಹಾಗಾಗಿ ನಾನು ಅವರನ್ನು ವೈದ್ಯರ ಬಳಿ ಕರೆತಂದಿದ್ದೆ. ಆದರೆ ವೈದ್ಯರು ಹೇಳಿದ ಒಂದು ವಿಷಯ ನನ್ನನ್ನು ದಂಗು ಬಡಿಯುವಂತೆ ಮಾಡಿತ್ತು. ಅಮ್ಮ ಹೊರಗಡೆ ಕುರ್ಚಿಯ ಮೇಲೆ ಕುಳಿತಿದ್ದರು. ಅವರು ನನ್ನನ್ನು ಅವರ ಕೋಣೆಯ ಒಳಗೆ ಕರೆದು ನನಗೆ ಆ ವಿಷಯವನ್ನು ಗುಟ್ಟಾಗಿ ತಿಳಿಸಿದ್ದರು. ಏಕೆಂದರೆ ಈ ವಯಸ್ಸಿನಲ್ಲಿ ಸ್ತ್ರೀಯರು ಗರ್ಭಿಣಿಯಾಗುವುದು ಅತಿ ವಿರಳ. ನಾನು ನನ್ನ ಅಮ್ಮನ ಕೈಯನ್ನು ಮೆತ್ತಗೆ ಹಿಡಿದುಕೊಂಡು ಅವಳನ್ನು ಮನೆಗೆ ಕರೆದುಕೊಂಡು ಬಂದೆ. ನನ್ನ ಮನಸ್ಸಿನಲ್ಲಿ ಕೇವಲ ಅದೊಂದೇ ವಿಷಯ ಓಡುತ್ತಿತ್ತು. ಇಂತಹ ಹೇಯ ಕೃತ್ಯ ಮಾಡಿದ ಆ ಪುರುಷ ಯಾರು? ನನ್ನ ಕುಟುಂಬದಲ್ಲಿ ಪುರುಷರೆಂದರೆ ಕೇವಲ ಮೂರು ಜನ ಮಾತ್ರ ಇದ್ದರು. ಅವರೆಂದರೆ ನನ್ನ ಗಂಡ, ನನ್ನ ಭಾವ ಹಾಗೂ ನನ್ನ ಮಾವ. ಇಲ್ಲಿ ತನಕ ಎಲ್ಲ ಸರಿಯಾದ ರೀತಿಯಲ್ಲಿ ನಡೆದುಕೊಂಡು ಸಾಗುತ್ತಿತ್ತು. ನನ್ನ ತಾಯಿ ಇಡೀ ದಿನ ನನ್ನ ಜೊತೆಯಲ್ಲೇ ಇರುತ್ತಿದ್ದಳು. ನಾನು ಅಡುಗೆ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದಾಗ ಅವಳು ಅಲ್ಲಿದ್ದ ಕುರ್ಚಿಯ ಮೇಲೆ ಕುಳಿತುಕೊಂಡಿರುತ್ತಿದ್ದಳು. ಅವಳು ನನ್ನಿಂದ ಎಂದಿಗೂ ಬೇರೆಯಾಗಿ ಇರುತ್ತಿರಲಿಲ್ಲ. ನಾನು ಅವಳ ಆರೋಗ್ಯದ ಕಡೆ ಬಹಳ ನಿಗಾ ಇಡುತ್ತಿದ್ದೆ. ಇಡೀ ದಿನ ನಾನು ಮತ್ತು ನನ್ನ ಅಮ್ಮ ಮನೆಯಲ್ಲಿ ಇಬ್ಬರೇ ಇರುತ್ತಿದ್ದೆವು. ಕೆಲವೊಂದು ದಿನ ನನ್ನ ಗಂಡ ಮತ್ತು ನನ್ನ ಮಾವ ಮನೆಯಲ್ಲಿ ಇರುತ್ತಿದ್ದರು. ಇಲ್ಲದಿದ್ದರೆ ಅವರು ಅವರ ಅಂಗಡಿಗಳಲ್ಲಿ ಕುಳಿತುಕೊಂಡು ಕೆಲಸ ಮಾಡುತ್ತಿದ್ದರು. ಅದು ಇಲ್ಲದಿದ್ದರೆ ಅವರು ಅವರ ಗೆಳೆಯರ ಜೊತೆ ಕುಳಿತುಕೊಂಡು ಹರಟೆ ಹೊಡೆಯುತ್ತಿದ್ದರು. ರಾತ್ರಿ ಬಹಳ ತಡವಾಗಿ ಮನೆಗೆ ಬರುತ್ತಿದ್ದರು. ನನ್ನ ಗಂಡ ನಾಗರಾಜ್ ಅವರ ತಾಯಿಯು ಬಹಳ ಸಮಯದ ಹಿಂದೆಯೇ ತೀರಿಕೊಂಡಿದ್ದರು. ನನ್ನ ಮಾವ ಮದುವೆಯಾಗಿರಲಿಲ್ಲ. ನನ್ನ ಭಾವ ನನ್ನ ತಾಯಿಯನ್ನು ತುಂಬಾ ಗೌರವಿಸುತ್ತಿದ್ದರು. ಹೆಚ್ಚಾಗಿ ಅವನು ತಾನಾಯ್ತು ತನ್ನ ಕೆಲಸವಾಯ್ತು ಎಂದು ಅದರಲ್ಲೇ ಬ್ಯುಸಿಯಾಗಿರುತ್ತಿದ್ದ. ಅವನು ಯಾವಾಗಲೂ ಚಿಂತೆ ಇಲ್ಲದಂತೆ ಇರುತ್ತಿದ್ದ. ಅವನು ಕೇವಲ ನನ್ನ ಅಮ್ಮನ ಬಳಿ ಹೋಗುವುದು ಅಷ್ಟೇ ಅಲ್ಲ, ಅವನು ನನ್ನ ತಾಯಿಯ ಕುಶಲಕ್ಷೇಮವನ್ನು ವಿಚಾರಿಸುತ್ತಿದ್ದ. ಅದು ಬಿಟ್ಟರೆ ಅವನು ಅವರ ಬಳಿ ಮತ್ತೇನನ್ನು ಮಾತನಾಡುತ್ತಿರಲಿಲ್ಲ. ನನ್ನ ತಂದೆ ತೀರಿ ಹೋಗಿ 7 ವರ್ಷಗಳೇ ಕಳೆದಿತ್ತು. ಆ ಸಮಯದಲ್ಲಿ ನನಗೆ ಬಹಳಷ್ಟು ಮದುವೆ ಸಂಬಂಧಗಳು ಬಂದಿದ್ದವು. ಆದರೆ ನಾನು ಕೇವಲ ಒಂದೇ ಒಂದು ಷರತ್ತಿನೊಂದಿಗೆ ಮತ್ತೊಬ್ಬ ಹುಡುಗನನ್ನು ಮದುವೆಯಾಗಲು ಇಷ್ಟಪಡುತ್ತಿದ್ದೆ. ಅದು ಏನೆಂದರೆ, ನನ್ನನ್ನು ಮದುವೆ ಮಾಡಿಕೊಂಡು ನನ್ನ ಮನೆಯಲ್ಲಿ ಇರುವುದಾದರೆ ಮಾತ್ರ ನಾನು ಮದುವೆಯಾಗುತ್ತೇನೆ. ಏಕೆಂದರೆ ನನ್ನ ತಾಯಿಯನ್ನು ನಾನು ಒಬ್ಬಂಟಿಯಾಗಿ ಬಿಟ್ಟು ಎಲ್ಲೂ ಹೋಗಲು ತಯಾರಿರಲಿಲ್ಲ. ಏಕೆಂದರೆ ನನ್ನ ತಾಯಿ ಮೂಗಿಯಾಗಿದ್ದಳು. ಆಮೇಲೆ ಅವಳಿಗೆ ಬಹಳಷ್ಟು ವಯಸ್ಸಾಗಿತ್ತು. ನನ್ನನ್ನು ಬಿಟ್ಟರೆ ಆಕೆಗೆ ಬೇರೆ ಯಾರ ಆಸರೆಯೂ ಇರಲಿಲ್ಲ. ನಾನು ಬಾಲ್ಯದಲ್ಲಿರುವಾಗ ಅವಳು ನನ್ನನ್ನು ಎಷ್ಟು ಚೆನ್ನಾಗಿ ನೋಡಿಕೊಂಡಿದ್ದಳೆಂದರೆ ಅವಳು ನನಗೆ ಯಾವುದನ್ನೂ ಕೂಡ ಕಡಿಮೆ ಮಾಡಿರಲಿಲ್ಲ. ಹಾಗಾಗಿ ನಾನು ಕೂಡ ನಿರ್ಧರಿಸಿಬಿಟ್ಟಿದ್ದೆ, ನಾನು ಕೂಡ ನನ್ನ ತಾಯಿಯನ್ನು ಬಿಟ್ಟು ಎಲ್ಲೂ ಹೋಗುವುದಿಲ್ಲ. ಅವಳನ್ನು ನಾನು ನನ್ನ ಕೊನೆಯ ಉಸಿರು ಇರುವವರೆಗೂ ನೋಡಿಕೊಳ್ಳುತ್ತೇನೆ. ಅಷ್ಟಕ್ಕೂ ಅವಳಿಗೆ ನನ್ನನ್ನು ಬಿಟ್ಟರೆ ಮತ್ಯಾರಿದ್ದಾರೆ? ನಾನು ನನ್ನ ತಾಯಿಯನ್ನು ನೋಡಿಕೊಳ್ಳುತ್ತಿದ್ದೆ. ಹಾಗಾಗಿ ಅವಳನ್ನು ಒಬ್ಬಂಟಿಯಾಗಿ ಬಿಟ್ಟು ಬಿಡಲು ಸಾಧ್ಯವಿರಲಿಲ್ಲ. ಇದೇ ಕಾರಣದಿಂದ ನನ್ನನ್ನು ಮದುವೆಯಾಗಲು ಯಾರೂ ನಮ್ಮ ಮನೆಗೆ ಬರಲಿಲ್ಲ. ಏಕೆಂದರೆ ಯಾರ ಮನೆಯಲ್ಲಿ ಮೊದಲೇ ಅವಳ ತಾಯಿ ಹೆಣ್ಣಿನ ಮನೆಯಲ್ಲಿ ಇದ್ದರೆ ಅವಳನ್ನು ನೋಡಿ ಯಾರು ಸಹಿಸುತ್ತಾರೆ? ಮದುಮಗಳ ಜೊತೆ ಮದುಮಗಳ ತಾಯಿ ಅವಳ ಜೊತೆಗೆ ಇದ್ದರೆ ಅವರನ್ನು ಬೇರೆಯವರು ಇಷ್ಟಪಡುತ್ತಾರೆ. ಆದರೆ ಕೇವಲ ಒಬ್ಬ ಗಂಡು ಮಾತ್ರ ನನ್ನನ್ನು ಇಷ್ಟಪಟ್ಟ. ಏಕೆಂದರೆ ಅವರ ಮನೆಯಲ್ಲಿ ಹೆಂಗಸರು ಅಂತ ಯಾರೂ ಇರಲಿಲ್ಲ. ಗಂಡಿನ ಮನೆಯಲ್ಲಿ 3 ಜನ ಗಂಡಸರೇ ಇದ್ದರು. ಅದು ಅವರ ತಂದೆ ಅಂದರೆ ನನ್ನ ಮಾವ, ನನ್ನ ಗಂಡ ಹಾಗೂ ನನ್ನ ಭಾವ. ನಾನು ಮದುವೆಯಾಗಿ ನನ್ನ ಗಂಡನ ಮನೆಗೆ ಹೋದಾಗ ನನ್ನ ಗಂಡ ನನಗೆ ಮತ್ತು ನನ್ನ ತಾಯಿಗಾಗಿ ಒಂದು ಸೆಪರೇಟ್ ಆಗಿ ಕೋಣೆಯನ್ನು ತಯಾರು ಮಾಡಿ ಇಟ್ಟಿದ್ದ. ನನ್ನ ಗಂಡ ನನ್ನ ತಾಯಿಗೆ ಬಹಳ ಗೌರವ ನೀಡುತ್ತಿದ್ದ. ನನ್ನ ಭಾವ ಒಂದು ಯೂನಿವರ್ಸಿಟಿಯಲ್ಲಿ ಓದುತ್ತಿದ್ದ. ಅವನು ಹೆಚ್ಚಾಗಿ ಅಲ್ಲೇ ಇರುತ್ತಿದ್ದ. ಅವನು ಹೆಚ್ಚಾಗಿ ಮನೆಗೆ ಬರುತ್ತಲೇ ಇರಲಿಲ್ಲ. ಹೀಗಾಗಿ ನಾನವನ ಮೇಲೆ ಅನುಮಾನ ಪಡುವುದಾದರೂ ಹೇಗೆ? ಆದರೆ ಡಾಕ್ಟರ್ ಕೊಟ್ಟ ರಿಪೋರ್ಟ್ ಯಾವ ರೀತಿ ಇತ್ತು ಎಂದರೆ, ನಾನು ನನ್ನ ಮನೆಯಲ್ಲಿರುವ ಗಂಡಸರ ಮೇಲೆ ನನಗೆ ಇಷ್ಟವಿಲ್ಲದಿದ್ದರೂ ನಾನು ಅವರ ಮೇಲೆ ಅನುಮಾನ ಪಡಲೇಬೇಕಾಯಿತು. ನಾನೊಂದು ದೊಡ್ಡ ಫಜೀತಿಯಲ್ಲಿ ಸಿಕ್ಕಿಬಿದ್ದಿದ್ದೆ. ಯಾವುದೇ ಅನುಮಾನವಿಲ್ಲ, ನನ್ನ ಗಂಡ ಬಹಳ ಒಳ್ಳೆಯವರಾಗಿದ್ದರು. ನನ್ನ ತಾಯಿಯನ್ನು ಬಹಳ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು. ನನ್ನ ತಾಯಿಯ ಜೊತೆ ಏನು ನಡೆಯಿತು ಅದನ್ನು ನಮ್ಮ ಮನೆಯಲ್ಲಿರುವ ಗಂಡಸರ ಬಳಿ ಒಂದು ವೇಳೆ ನಾನು ಕೇಳಿದ್ದರೆ ಅನುಮಾನವೇ ಇಲ್ಲ, ಅವರು ನನ್ನನ್ನು ಮನೆಯಿಂದ ಹೊರಗಡೆ ಹಾಕುತ್ತಿದ್ದರು. ನನಗೆ ತುಂಬಾ ತಲೆಬಿಸಿಯಾಗಿತ್ತು. ನನಗೆ ಈಗ ಏನು ಮಾಡಬೇಕೆಂದು ತಿಳಿಯಲಿಲ್ಲ. ನಾನು ನನ್ನ ಮನೆಗೆ ತಲುಪಿದಾಗ ನನ್ನ ತಾಯಿಯ ಬಳಿ ನಾನು ಏನನ್ನೂ ಹೇಳಲಿಲ್ಲ. ಒಂದು ವೇಳೆ ಈ ವಿಷಯವನ್ನು ನಾನು ಅವಳಿಗೆ ತಿಳಿಸಿದ್ದರೆ ಅವಳ BP ಹೆಚ್ಚಾಗುತ್ತಿತ್ತು. ಅವಳು ಮೊದಲೇ BP patient ಆಗಿದ್ದಳು. ನನ್ನ ಮೆದುಳು ಕೆಲಸ ಮಾಡುವುದನ್ನೇ ನಿಲ್ಲಿಸಿಬಿಟ್ಟಿತ್ತು. ಯಾರ ಮೇಲೂ ಅನುಮಾನ ಪಡುವುದು? ಇಂತಹ ಕಚಡ ಕೆಲಸವನ್ನು ಮಾಡುವ ಅಂತಹ ವ್ಯಕ್ತಿ ಯಾರಿರಬಹುದು? ಅದರ ಬಗ್ಗೆ ಯೋಚಿಸಿ ಯೋಚಿಸಿ ನನ್ನ ತಲೆ ಸುತ್ತಿ ಬಂದು ನಾನು ನನ್ನ ತಾಯಿಯ ಬಳಿ ಬಂದು ಕುಳಿತುಕೊಂಡೆ. ಅಮ್ಮ ನನಗೆ ಸನ್ನೆಗಳ ಮೂಲಕ ಹೇಳಲು ಪ್ರಾರಂಭಿಸಿದಳು. ನಾನು ಕೇಳಿದೆ, ಏನಾಯ್ತಮ್ಮ, ನೀನು ಏನು ಹೇಳಲು ಬಯಸುತ್ತಿರುವೆ? ಅವಳು ನನಗೆ ಏನನ್ನೋ ಹೇಳಲು ಬಯಸುತ್ತಿದ್ದಳು. ಅವಳು ನನಗೆ ಸನ್ನೆಗಳ ಮೂಲಕ ಹೇಳಿದಳು, ನೀನೇಕೆ ಸುಮ್ಮನಿದ್ದೀಯಾ? ಡಾಕ್ಟರ್ ಏನು ಹೇಳಿದರು? ಏಕೆಂದರೆ ನಾನು ತುಂಬಾ ಮಾತನಾಡುವ ಹುಡುಗಿಯಾಗಿದ್ದೆ. ನಾನು ಯಾವಾಗಲೂ ಮಾತನಾಡುತ್ತಲೇ ಇರುತ್ತಿದ್ದೆ. ಆದರೆ ಇಂದು ನನ್ನ ಮಾತೇ ನಿಂತು ಹೋಗಿತ್ತು. ಹಾಗಾಗಿ ನಾನು ಅಮ್ಮನ ಬಳಿ ಹೇಳಿದೆ, ಇಲ್ಲಮ್ಮ, ಹಾಗೇನಿಲ್ಲ, ಡಾಕ್ಟರ್ ನಿಮಗೆ ಕೆಲವೊಂದು ಮಾತ್ರೆಗಳನ್ನು ಕೊಟ್ಟಿದ್ದಾರೆ.
ನಂತರ ನೀನು ಹುಷಾರಾಗುವೆ, ಈಗ ವಿಶ್ರಾಂತಿ ತೆಗೆದುಕೋ ಎಂದೆ. ಹೀಗೆ ಹೇಳಿ ನಾನು ಅವಳನ್ನು ಬೆಡ್ ಮೇಲೆ ಮಲಗಿಸಿದೆ. ನಂತರ ನಾನು ಆಹಾರವನ್ನು ತಯಾರು ಮಾಡಲು ಕಿಚನ್ಗೆ ಬಂದೆ. ನನ್ನ ತಲೆ ಮಾತ್ರ ನಿರಂತರವಾಗಿ ಅಮ್ಮನ ಕಡೆ ಇತ್ತು. ಅವಳಿಗೆ ಮಾತನಾಡಲು ಬರುತ್ತಿಲ್ಲವಾದರೂ ಎಲ್ಲವನ್ನು ಅರ್ಥ ಮಾಡಿಕೊಳ್ಳುವ ಶಕ್ತಿ ಅವಳಲ್ಲಿತ್ತು. ಬಹುಶಃ ಅವಳಿಗೆ ಗೊತ್ತಿರಬಹುದು ಅವಳ ಬಳಿ ಹೆಚ್ಚಾಗಿ ಯಾರು ಬರುತ್ತಿದ್ದರು ಎಂಬುದು. ಬಹುಶಃ ಯಾರಿರಬಹುದು? ನನ್ನ ಮಾವನಿರಬಹುದೇ ಅಥವಾ ನನ್ನ ಭಾವ? ಇದೇ ವಿಷಯದ ಬಗ್ಗೆ ನಾನು ಆಳವಾಗಿ ಯೋಚನೆ ಮಾಡಲು ಪ್ರಾರಂಭಿಸಿದೆ. ಅದು ನನ್ನ ಮೆದುಳನ್ನು ಹಿಡಿದುಕೊಂಡು ಎಳೆದಂತೆ ಅನಿಸುತ್ತಿತ್ತು. ಈಗಂತೂ ನನ್ನ ತಲೆ ಸಿಡಿಯಲು ಪ್ರಾರಂಭಿಸಿತು. ನನಗೆ ಯಾವ ವಿಷಯಗಳು ಅರ್ಥವಾಗದಂತಾಯಿತು. ಈಗ ನಾನೇನು ಮಾಡಲಿ? ಯಾರ ಹತ್ತಿರ ಕೇಳಲಿ? ನಾನೆಲ್ಲಾದರೂ ನನ್ನ ಗಂಡನ ಬಳಿ ಅಥವಾ ತಂದೆ ಅಥವಾ ಅವರ ತಮ್ಮನ ಬಗ್ಗೆ ಹೀಗೆ ಕೇಳಿದರೆ ಅವರು ಎಂದಿಗೂ ನನ್ನನ್ನು ಸಹಿಸುವುದಿಲ್ಲ. ನಾನು ಈ ವಿಷಯದ ಬಗ್ಗೆ ಅಮ್ಮನ ಬಳಿ ಹೇಗೆ ಮಾತನಾಡುವುದು? ಅವಳನ್ನು ಹೇಗೆ ಕೇಳಲಿ? ನನ್ನ ಗಂಡ ಶೇಖರ್ ಆಫೀಸಿನಿಂದ ಮನೆಗೆ ಬಂದಾಗ ಒಂದು ದೊಡ್ಡ ಹೂವಿನ ಗುಚ್ಛೆಯನ್ನು ಮನೆಗೆ ತಂದರು. ಇದನ್ನು ನೋಡಿ ನಾನು ಹಾಗೆ ಸುಮ್ಮನೆ ನಗೋಣವೆಂದು ನನಗೆ ನಗಲು ಕೂಡ ಆಗುತ್ತಿರಲಿಲ್ಲ. ನಾನೆಂತಹ ದೊಡ್ಡ ವಿಪತ್ತಿನಲ್ಲಿ ಸಿಲುಕಿ ಬಿದ್ದಿದ್ದೆ ಎಂದರೆ ಅದನ್ನು ನನಗೆ ಬೇರೆಯವರ ಬಳಿ ತೋರಿಸಿಕೊಳ್ಳಲು ಸಾಧ್ಯವಿರಲಿಲ್ಲ. ನಾನು ಸುಮ್ಮನೆ ಇರುವುದನ್ನು ನೋಡಿ ನನ್ನ ಗಂಡ ಶೇಖರ್ ನನಗೆ ಹೇಳಲು ಪ್ರಾರಂಭಿಸಿದರು, ಯಾಕೆ ಸುಮ್ಮನಿರುವೆ, ನಿನ್ನ ಆರೋಗ್ಯ ಸರಿ ಇಲ್ಲವೇ? ಆಗ ನಾನು ಅವರ ಬಳಿ ಹೇಳಿದೆ, ನನಗೆ ತುಂಬಾ ತಲೆನೋಯುತ್ತಿದೆ. ಆಗ ಅವರು ಹೇಳಿದರು, ಹಾಗಾದರೆ ಹೋಗು, ಮೊದಲು ಊಟ ಮಾಡು, ನಂತರ ಮಾತ್ರೆಗಳನ್ನು ತಿನ್ನು. ನಾನು ಅವರ ಬಳಿ ಹೇಳಿದೆ, ಬನ್ನಿ ಊಟ ಮಾಡಿಕೊಂಡು ಹಾಗೆ ಶಾಪಿಂಗ್ಗೆ ಹೋಗಿ ಬರೋಣ ಎಂದೆ. ಆದರೆ ಇಂದು ನಿನ್ನ ಆರೋಗ್ಯ ಸರಿಯಾಗಿಲ್ಲ, ನೀನು ಊಟ ಮಾಡಿಕೊಂಡು ಆರಾಮಾಗಿ ಮಲಗು, ಶಾಪಿಂಗ್ಗೆ ಇನ್ನೊಮ್ಮೆ ಹೋಗಿ ಬರೋಣ ಎಂದರು. ನಾನು ಊಟ ಮಾಡಿಕೊಂಡು ನನ್ನ ಕೋಣೆಗೆ ಬಂದೆ. ನನ್ನ ತಾಯಿಯ ರಿಪೋರ್ಟ್ಗಳನ್ನು ನಾನು ಬೀರುವಿನಲ್ಲಿ ಬಚ್ಚಿಟ್ಟಿದ್ದೆ, ಏಕೆಂದರೆ ಅದನ್ನು ಯಾರೂ ನೋಡದೇ ಇರಲಿ ಎಂದು. ನಾನು ತಿಳಿದುಕೊಳ್ಳಲು ಬಯಸುತ್ತಿದ್ದೆ, ಅಷ್ಟಕ್ಕೂ ನನ್ನ ತಾಯಿಯ ಕೋಣೆಗೆ ಯಾರು ಬರುತ್ತಿದ್ದರು? ರಾತ್ರಿ ನನ್ನ ಗಂಡ ಶೇಖರ್ ನನ್ನ ಕೋಣೆಯ ಒಳಗೆ ಬಂದಾಗ ನಾನು ಅವರ ಬಳಿ ಹೇಳಿದೆ, ನನ್ನ ತಾಯಿಯ ಆರೋಗ್ಯ ಸರಿ ಇರಲಿಲ್ಲ, ಅತ್ತೆಗೆ ಏನಾಯಿತು, ಅವರ ಆರೋಗ್ಯ ಏಕೆ ಸರಿಯಿಲ್ಲ ಎಂದು ಕೇಳಲು ಪ್ರಾರಂಭಿಸಿದರು. ನಾನು ನನ್ನ ಗಂಡನ ಬಳಿ ಹೇಳಿದೆ, ನೀವಿಂದು ಹೊರಗಡೆ ಹೋಗಿ ಮಲಗಿಕೊಳ್ಳಿ, ನಾನು ನನ್ನ ಅಮ್ಮನ ಬಳಿ ಮಲಗಬೇಕು, ಏಕೆಂದರೆ ನನ್ನ ಅಮ್ಮನ ಆರೋಗ್ಯ ಸರಿಯಿಲ್ಲ ಎಂದೆ. ಇದರ ಬಗ್ಗೆ ಅವರಿಗೆ ಆಕ್ಷೇಪವೇನೂ ಇರಲಿಲ್ಲ. ಆದರೆ ಅವರು ಹೇಳಿದರು, ಇದರಲ್ಲಿ ಕೇಳುವಂತದ್ದೇನಿದೆ, ನೀನು ನಿನ್ನ ತಾಯಿ ಜೊತೆಗಿದ್ದು ನಿನ್ನ ತಾಯಿಯನ್ನು ನೋಡಿಕೊ ಎಂದರು. ಶೇಖರ್ ಬಹಳ ಒಳ್ಳೆಯ ವ್ಯಕ್ತಿಯಾಗಿದ್ದರು. ನನ್ನ ತಾಯಿಯ ವಿಷಯದಲ್ಲಿ ಅವರೆಂದಿಗೂ ನನಗೆ ಯಾವುದೇ ಹಸ್ತಕ್ಷೇಪ ಮಾಡಿರಲಿಲ್ಲ. ನಾನು ಕೋಣೆಯೊಳಗೆ ಹೋಗಿ ನನ್ನ ಅಮ್ಮನ ಜೊತೆ ಮಲಗಿದೆ. ಅಮ್ಮ ಮಲಗಿದ್ದಳು, ಆದರೆ ಅವಳು ನಿದ್ದೆ ಮಂಪರಿನಲ್ಲಿ ಏನೇನೋ ಬಡಬಡಿಸುತ್ತಿದ್ದಳು. ಅವಳು ನಿದ್ದೆ ಮಂಪರಿನಲ್ಲಿ ಹೇಳಿದ್ದನ್ನು ಕೇಳಿ ನಾನು ದಂಗಾಗಿ ಬಿಟ್ಟೆ. ಅವಳು ಏನು ಹೇಳುತ್ತಿದ್ದಳೆಂದರೆ, ರಾತ್ರಿ ಅವಳ ಜೊತೆಗೆ ಯಾರೋ ಬರುತ್ತಿದ್ದರು, ಬಂದು ಅವಳೊಂದಿಗೆ ಹೀಗೆಲ್ಲ ಏನೇನೋ ಹೇಳುತ್ತಿದ್ದಳು. ನಾನು ರಾತ್ರಿ ಎಲ್ಲ ಇದರ ಬಗ್ಗೆ ಯೋಚಿಸಿ ನನಗೆ ನಿದ್ರೆಯೇ ಬರಲಿಲ್ಲ. ರಾತ್ರಿಯಲ್ಲಿ ನಾವು ಮಲಗಿರುವ ಬೆಳಿಗ್ಗೆ ಟಿಫನ್ ಮುಗಿಸಿದ ನಂತರ ನನ್ನ ಗಂಡ ಹಾಗೂ ನನ್ನ ಗಂಡನ ಸಹೋದರ ಇಬ್ಬರು ಮನೆಯಿಂದ ಹೊರಗೆ ಹೋದರು. ನಾನು ನಂತರ ನನ್ನ ತಾಯಿಯನ್ನು ನನ್ನ ಕೋಣೆಗೆ ಕರೆದುಕೊಂಡು ಬಂದೆ. ನಾನು ಅವಳ ಬಳಿ ವಿಚಾರಿಸಿದೆ, ರಾತ್ರಿ ಯಾರಾದರೂ ನಿನ್ನ ಕೋಣೆಗೆ ಬರುತ್ತಿದ್ದರಾ ಅಮ್ಮ? ಅವಳು ಹೇಳಿದ್ದನ್ನು ಕೇಳಿ ನಾನೊಂದು ಸಲ ಹೈರಾಣಾಗಿ ಹೋದೆ. ಅವಳು ಕೈ ಸನ್ನೆ ಬಾಯಿ ಸನ್ನೆ ಮಾಡಿ ಒಬ್ಬ ವ್ಯಕ್ತಿ ತನ್ನ ಕೋಣೆಗೆ ಬರುತ್ತಿದ್ದರ ಬಗ್ಗೆ ವಿವರಿಸಿದಳು.
ಅವನು ಯಾವುದೋ ಒಂದು ವಸ್ತುವನ್ನು ನೀಡಿ ನನ್ನನ್ನು ಪ್ರಜ್ಞಾಹೀನಗೊಳಿಸುತ್ತಿದ್ದ. ನಂತರ ನನಗೆ ಏನು ತಿಳಿಯುತ್ತಿರಲಿಲ್ಲ, ನನಗೆ ಏನಾಗುತ್ತಿದೆ ಎಂದು. ಅಮ್ಮನಿಗೂ ಗೊತ್ತಿರಲಿಲ್ಲ ಅವನು ಯಾರು ಎಂಬುದು. ನನ್ನ ಅನುಮಾನ ಮೊದಲು ನನ್ನ ಮಾವನ ಕಡೆ ತಿರುಗಿತು. ಮನೆಯಲ್ಲಿ ಯಾವಾಗಲೂ ಇರುತ್ತಿದ್ದುದು ಅವರೇ. ಆದರೆ ಇದು ಕೂಡ ನನ್ನ ಮನಸ್ಸಿಗೆ ಬಂತು, ಅವರು ಆ ತರದ ವ್ಯಕ್ತಿಯಾಗಿರಲಿಲ್ಲ. ಅವರು ಬಹಳ ಒಳ್ಳೆಯ ವ್ಯಕ್ತಿತ್ವದ ವ್ಯಕ್ತಿಯಾಗಿದ್ದರು. ಅವರು ತನ್ನ ಸತ್ತ ಹೆಂಡತಿಯ ಬಗ್ಗೆ ಬಹಳ ಚಿಂತಿಸುತ್ತಿದ್ದರು. ಅವರು ಯಾವಾಗಲೂ ಅವರ ಹೆಂಡತಿಯ ಆತ್ಮಕ್ಕೆ ಉತ್ತಮ ಶಾಂತಿ ಸಿಗುವ ಹಾಗೆ ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಿದ್ದರು. ಈಗ ನಾನೊಂದು ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಈಗ ನಾನು ಸಿಲುಕಿಬಿದ್ದೆ. ಒಂದು ಕಡೆ ನನ್ನ ಮಾವ ಬಹಳ ಒಳ್ಳೆಯ ವ್ಯಕ್ತಿ ಹಾಗೂ ಅವರು ಒಂದು ಉತ್ತಮ ತಿಳುವಳಿಕೆ ಉಳ್ಳಂತಹ ವ್ಯಕ್ತಿಯಾಗಿದ್ದರು. ಮತ್ತೊಂದು ಕಡೆ ನನಗೆ ನನ್ನ ಭಾವನ ಬಗ್ಗೆ ಅನುಮಾನ ಬರಲು ಪ್ರಾರಂಭಿಸಿತು. ಏಕೆಂದರೆ ಅವನು ರಾತ್ರಿ ಹೊತ್ತು ತುಂಬಾ ಎಚ್ಚರವಾಗಿ ಇರುತ್ತಿದ್ದನು. ಅವನ ಕೋಣೆಯಿಂದ ಟಿವಿಯ ಶಬ್ದ ಬರುತ್ತಿತ್ತು. ಅವನೊಂದು ಸಲ ನನಗೆ ಹೇಳಿದ್ದ, ನೀವು ನಿಮ್ಮ ತಾಯಿಯಂತೆ ಇದ್ದೀರಿ, ಏಕೆಂದರೆ ಅವರು ಕೂಡ ಬಹಳ ಸುಂದರವಾಗಿದ್ದಾರೆ, ನೀವು ಕೂಡ ಹಾಗೆ ಇದ್ದೀರಿ ಎಂದು ಹೇಳಿದ್ದ. ನಿಮ್ಮ ತಾಯಿ ನಿಮ್ಮ ತಾಯಿಯಂತೆ ಇಲ್ಲ, ಅವರು ನಿಮ್ಮ ಅಕ್ಕನಂತೆ ಇದ್ದಾರೆ ಎಂದು ಹೇಳಿದ್ದ. ಈ ಮಾತನ್ನು ಅವನು ನನಗೆ ನನ್ನ ಮದುವೆಯ ಪ್ರಾರಂಭದಲ್ಲೇ ಹೇಳಿದ್ದ. ನಾನು ನಗುತ್ತಾ ಈ ವಿಚಾರವನ್ನು ಬಿಟ್ಟಾಕಿದ್ದೆ. ಆದರೆ ಇಂದು ಆ ವಿಷಯ ಮತ್ತೆ ನೆನಪಿಗೆ ಬಂದಾಗ ನನ್ನ ಹೃದಯಕ್ಕೆ ಬೆಂಕಿ ಕೊಳ್ಳಿ ಇಟ್ಟಂತೆ ಆಗುತ್ತಿತ್ತು. ಇಂದು ನನಗೆ ಅವನು ಅವತ್ತು ಹೇಳಿದ್ದ ಮಾತನ್ನು ಸಹಿಸಿಕೊಳ್ಳಲು ಸಾಧ್ಯವಾಗುತ್ತಿರಲಿಲ್ಲ. ಆದರೆ ಯಾರೋ ನನ್ನ ತಾಯಿಯ ಜೊತೆ ಈ ನೀಚ ಕೃತ್ಯವನ್ನು ಎಸಗಿದ್ದರು. ಇದು ನನ್ನ ತಾಯಿಗೆ ಅರ್ಥವಾಗಿತ್ತು, ಯಾರೋ ನನ್ನ ಜೊತೆ ನೀಚ ಕೆಲಸಗಳನ್ನು ಮಾಡುತ್ತಿದ್ದಾರೆ ಎಂಬುದು. ಆದರೆ ಅವಳ ಪ್ರಜ್ಞೆಯನ್ನು ತಪ್ಪಿಸಲಾಗುತ್ತಿತ್ತು. ನನಗೆ ಇದನ್ನು ಸಹಿಸಲಾಗಲಿಲ್ಲ. ಅವಳು ಮೂಗಿ ಕಾಯಿಲೆ ಬಿದ್ದವಳ ಬಳಿ ತೀಟೆ ತೀರಿಸಿಕೊಳ್ಳುವುದಕ್ಕೆ ಆ ವ್ಯಕ್ತಿಗೇನಾದರೂ ನಾಚಿಕೆ ಆಗಲಿಲ್ಲವೇ? ಆದರೆ ಇದು ನನಗೊಂದು ತಲೆನೋವಾಗಿತ್ತು. ಒಂದು ವೇಳೆ ಈ ವಿಷಯದ ಬಗ್ಗೆ ನಾನು ಧ್ವನಿ ಎತ್ತಿದರೆ ಅವರು ನನಗೆ ಡೈವರ್ಸ್ ಕೊಡದೇ ಇರಲಿ, ಏಕೆಂದರೆ ಶೇಖರ್ ಲಕ್ಷದಲ್ಲಿ ಒಬ್ಬ. ಆದರೆ ಅವರು ಅವರ ತಂದೆಯ ವಿರುದ್ಧ ಒಂದು ಮಾತನ್ನು ಕೇಳುವುದಿಲ್ಲ ಎಂಬುದು ನನಗೆ ಗೊತ್ತಿತ್ತು. ಏಕೆಂದರೆ ಅವರು ನನ್ನ ತಾಯಿಗೆ ಬಹಳ ಗೌರವ ಕೊಡುತ್ತಿದ್ದರು. ಅವರು ಕೂಡ ಅಷ್ಟೇ ಗೌರವ ನನ್ನ ತಂದೆಗೂ ಕೊಡುತ್ತಿದ್ದರು, ಅವರ ತಂದೆಗೆ ಕೊಡುತ್ತಿದ್ದರು, ಅವರ ಸೇವೆಯನ್ನು ಮಾಡುತ್ತಿದ್ದರು. ಹಾಗೆಯೇ ನನ್ನ ಮಾವ ನನ್ನ ತಾಯಿಯನ್ನು ತಂಗಿ ಎಂದು ಕರೆಯುತ್ತಿದ್ದರು. ಅವರು ನನ್ನೆದುರಿಗೆ ಒಂದು ದಿನವೂ ತಲೆ ಎತ್ತಿ ನನ್ನ ತಾಯಿಯನ್ನು ಕಣ್ಣೆತ್ತಿಯೂ ನೋಡುತ್ತಿರಲಿಲ್ಲ. ಆದರೆ ಅವರ ಸಭ್ಯತೆಯ ನೆಪದಲ್ಲಿ ಏನು ಮಾಡಿದ್ದರು, ಅದು ಬಹಳ ಕೆಟ್ಟ ಕೆಲಸವಾಗಿತ್ತು. ನನಗೆ ನನ್ನ ಮಾವನ ಬಗ್ಗೆ ಬಹಳ ಸಿಟ್ಟು ಬರಲು ಪ್ರಾರಂಭಿಸಿತು. ನನಗೆ ನೆನಪಿಗೆ ಬಂತು, ನಾನು ಅಡುಗೆ ಮನೆಯಲ್ಲಿ ಕೆಲಸ ಮಾಡುವ ಸಮಯದಲ್ಲಿ ನನ್ನ ತಾಯಿ ನನ್ನ ಬಳಿ ಕುಳಿತುಕೊಂಡಿರುತ್ತಿದ್ದಳು. ಆಗ ನನ್ನ ಮಾವ ನನ್ನ ಬಳಿ ಬಂದು ಹೇಳುತ್ತಿದ್ದರು, ನಿಮ್ಮ ತಾಯಿಯ ಕೋಣೆಯ ಬೆಡ್ನಲ್ಲಿ ಬೆಡ್ಶೀಟ್ ಚೇಂಜ್ ಮಾಡು, ಅದು ವಾಸನೆ ಬರುತ್ತಿದೆ ಎಂದು ಹೇಳುತ್ತಿದ್ದರು. ನಾನು ತಾಯಿಯ ಕೋಣೆಗೆ ಹೋಗಿ ಬೆಡ್ಶೀಟ್ ಚೇಂಜ್ ಮಾಡಿ ಅಡುಗೆ ಮನೆಗೆ ಬಂದಾಗ ಅವರು ತಮಗೋಸ್ಕರ ಚಹಾವನ್ನು ಮಾಡಿಕೊಂಡು ಕುಡಿಯುತ್ತಿದ್ದರು. ನಿಮಗೆ ಚಹಾ ಬೇಕಿದ್ದರೆ ನಾನೇ ಮಾಡಿಕೊಳ್ಳುತ್ತಿದ್ದೆನಲ್ಲ ಮಾವ ಎಂದು ಅವರಿಗೆ ಹೇಳಿದಾಗ ಅವರು ಹೇಳುತ್ತಿದ್ದರು, ನೀನು ಬೆಳಿಗ್ಗೆಯಿಂದ ಕೆಲಸ ಮಾಡಿ ಸುಸ್ತಾಗಿರುವೆ, ನೀನು ಸ್ವಲ್ಪ ವಿಶ್ರಾಂತಿ ತೆಗೆದುಕೊಳ್ಳಲಿ ಎಂದು ಚಹಾವನ್ನು ನಾನೇ ಮಾಡಿಕೊಂಡು ಕುಡಿದೆ ಎಂದು ಹೇಳುತ್ತಿದ್ದರು. ಇದನ್ನು ಕೇಳಿ ನಾನು ನಗುತ್ತಿದ್ದೆ. ಅದನ್ನು ನೋಡಿ ಅವರು ಕಪ್ಪೆತ್ತಿಕೊಂಡು ಅಡುಗೆ ಮನೆಯಿಂದ ಹೊರಗಡೆ ಹೋಗುತ್ತಿದ್ದರು. ಆ ಸಮಯದಲ್ಲಿ ಅವರ ಆ ಮಾತು ನನಗೆ ಸಾಮಾನ್ಯ ವಿಷಯದಂತೆ ಅನಿಸುತ್ತಿತ್ತು. ಆದರೆ ನನಗೆ ಆ ವಿಷಯ ಇಂದು ಅನುಮಾನವಾಗಿ ಬದಲಾಗಿತ್ತು. ಒಂದು ದಿನ ಅವರು ನನಗಾಗಿ ಮಾರುಕಟ್ಟೆಯಿಂದ ಹಣ್ಣುಗಳನ್ನು ತಂದರು. 1 ಕೆಜಿ ಹಣ್ಣುಗಳನ್ನು ಅವರು ನನ್ನ ತಾಯಿಗಾಗಿ ಸೆಪರೇಟ್ ಆಗಿ ಎತ್ತಿಕೊಂಡು ಬರುತ್ತಿದ್ದರು. ಇದರ ಬಗ್ಗೆ ನಾನು ಅವರಿಗೆ ಕೇಳಿದಾಗ ಅವರು ಹೇಳುತ್ತಿದ್ದರು, ನಿಮ್ಮ ತಾಯಿ ಬಹಳ ವೀಕ್ ಆಗಿದ್ದಾರೆ, ಅದಕ್ಕೆ ತಂದೆ ಎಂದು ಹೇಳುತ್ತಿದ್ದರು. ಆ ಸಮಯದಲ್ಲಿ ನನಗೆ ಹಾಗೆ ಅನಿಸುತ್ತಿತ್ತು, ಅವರು ನನ್ನ ತಾಯಿಗೆ ಬಹಳ ಸಹಾಯ ಮಾಡುತ್ತಿದ್ದಾರೆ. ನಾನು ಬೆಳಿಗ್ಗೆ ಎದ್ದು ಕಣ್ಣು ಬಿಟ್ಟಾಗ ಶೇಖರ್ ನನ್ನ ಕೋಣೆಯಲ್ಲಿ ಇರಲಿಲ್ಲ.
ಬಹಳ ಸಮಯದ ನಂತರ ಅವರು ಕೋಣೆಗೆ ಬಂದಾಗ ನಾನು ಅವರ ಬಳಿ ಕೇಳಿದೆ, ನೀವು ರಾತ್ರಿಯೆಲ್ಲ ಎಲ್ಲಿದ್ದಿರಿ? ಆಗ ಅವರು ಹೇಳಿದರು, ನನಗೆ ಸಿಗರೇಟ್ ಸೇದುವ ಅಭ್ಯಾಸವಿದೆ. ರಾತ್ರಿ ನನ್ನ ಅಪ್ಪ ಮಲಗಿ ನಿದ್ದೆ ಹೋದ ಮೇಲೆ ನಾನು ಟೆರೆಸ್ ಮೇಲೆ ಹೋಗಿ ಸಿಗರೇಟ್ ಸೇದುತ್ತಾ ಕುಳಿತಿರುತ್ತೇನೆ. ಒಂದು ವೇಳೆ ಸಿಗರೇಟ್ನ ವಾಸನೆ ನನ್ನ ಅಪ್ಪನಿಗೆ ತಿಳಿದರೆ ಅವರು ನನಗೆ ಬೈಯುತ್ತಾರೆ. ಆಗ ನಾನು ಅವರಿಗೆ ನಗುತ್ತಾ ಹೇಳುತ್ತಿದ್ದೆ, ಅವರು ನಿಮಗೆ ಒಳ್ಳೆಯ ವಿಚಾರಕ್ಕೆ ಬೈಯುತ್ತಾರೆ ಹೊರತು ಕೆಟ್ಟ ವಿಚಾರಕ್ಕಲ್ಲವಲ್ಲ ಎನ್ನುತ್ತಿದ್ದೆ. ಇದೊಂದು ಸಾಮಾನ್ಯ ವಿಷಯ, ಇದನ್ನು ಎಲ್ಲರ ಮನೆಗಳಲ್ಲೂ ಅಪ್ಪಂದಿರು ತಮ್ಮ ಮಕ್ಕಳಿಗೆ ಹೇಳಿಯೇ ಇರುತ್ತಾರೆ ಎನ್ನುತ್ತಿದ್ದೆ. ಆದರೆ ಇವೆಲ್ಲ ವಿಷಯಗಳನ್ನು ನಾನು ಕೂಲಂಕುಷವಾಗಿ ಪರಿಶೀಲಿಸಿದಾಗ ನನಗೆ ನನ್ನ ಮಾವನ ಮೇಲೆ ಅನುಮಾನ ಬರಲು ಪ್ರಾರಂಭವಾಗತೊಡಗಿತ್ತು. ನನ್ನ ಅಮ್ಮ ಈ ವಯಸ್ಸಿನಲ್ಲಿ ಬಹಳ ದೊಡ್ಡ ಸಮಸ್ಯೆಯಲ್ಲಿ ಸಿಲುಕಿದ್ದಳು. ಅದು ಅವಳಿಗೆ ಗೊತ್ತೇ ಇರಲಿಲ್ಲ. ನಾನಂತೂ ಈಗೀಗ ಪ್ರತಿಕ್ಷಣ ಪ್ರತಿದಿನ ಸಮಸ್ಯೆಗಳಿಂದಲೇ ಜೀವನವನ್ನು ಕಳೆಯುತ್ತಿದ್ದೆ. ಡಾಕ್ಟರ್ ಅವರು ಹೇಳಿದ ಈ ವಿಚಾರವನ್ನು ನಾನು ಹೇಗೆ ನನ್ನ ತಾಯಿಗೆ ಹೇಳುವುದು ಎಂದು ಈ ವಿಷಯವಾಗಿ ವಿಚಾರ ಮಾಡುತ್ತಾ ಕುಳಿತಿರುತ್ತಿದ್ದೆ. ನಾನು ಈ ವಿಷಯವನ್ನು ಯಾರಿಗೂ ಹೇಳುವಂತಿರಲಿಲ್ಲ. ಆದರೆ ನಾನು ಈ ವಿಷಯವನ್ನು ಮುಚ್ಚಿಡುವುದಾದರೂ ಹೇಗೆ? ಅವಳು ಹೊರಗಡೆಯಿಂದ ಸುಮ್ಮನೆ ಇರುವಂತೆ ಕಾಣುತ್ತಿದ್ದಳು. ಆದರೆ ನನಗೆ ಮಾತ್ರ ಗೊತ್ತಿತ್ತು ಅವಳು ಅದೆಷ್ಟು ಕಷ್ಟಗಳು, ಸಮಸ್ಯೆಗಳನ್ನು ಎದುರಿಸುತ್ತಿರಬಹುದು ಎಂಬುದು. ಈಗೀಗ ನಾನು ನನ್ನ ಗಂಡನ ಬಳಿ ದಿನವೂ ಒಂದೊಂದೇ ನೆಪಗಳನ್ನು ಹೇಳಲು ಪ್ರಾರಂಭಿಸಿದೆ. ನನ್ನ ತಾಯಿಯ ಆರೋಗ್ಯ ಸರಿಯಿಲ್ಲ, ನಾನು ಅವಳ ಜೊತೆ ಮಲಗುತ್ತೇನೆ. ರಾತ್ರಿ ಇಡೀ ನಾನು ನನ್ನ ತಾಯಿಗೆ ಇಷ್ಟೆಲ್ಲ ಕಷ್ಟಗಳನ್ನು ಕೊಟ್ಟ ಆ ವ್ಯಕ್ತಿಯನ್ನೇ ಕಾಯುತ್ತಿದ್ದೆ. ಏಕೆಂದರೆ ಅವನು ರೂಮಿನೊಳಗೆ ಯಾವಾಗ ಬರಬಹುದು ಎಂದು. ನನ್ನ ಗಂಡ ಶೇಖರ್ ಕೆಲವೊಂದು ದಿನ ಸುಮ್ಮನೆ ಇದ್ದರು. ಆದರೆ ಆಮೇಲೆ ಅವರು ಬಾಯಿಂದ ಏನನ್ನೂ ಹೇಳುತ್ತಿರಲಿಲ್ಲ. ಆದರೆ ಅವರು ಸ್ವಲ್ಪ ಮುಖವನ್ನು ಗಂಟಾಕಿಕೊಂಡು ನನ್ನ ಬಳಿ ಇರುತ್ತಿದ್ದರು. ಅವರು ಯಾವಾಗಲೂ ನನ್ನನ್ನು ದೂರು ಹೇಳುವ ರೀತಿಯಲ್ಲಿ ನೋಡುತ್ತಿದ್ದರು. ನಮ್ಮ ಮದುವೆಯಾಗಿ ಕೆಲವು ತಿಂಗಳಷ್ಟೇ ಕಳೆದಿತ್ತು. ಅವನು ನನ್ನನ್ನು ಬಹಳ ಪ್ರೀತಿಸುತ್ತಿದ್ದರು. ದಿನವಿಡೀ ಆಫೀಸ್ನಲ್ಲಿ ಕೆಲಸ ಮಾಡಿ ಬರುತ್ತಿದ್ದ ಅವರು ರಾತ್ರಿಯ ಕೆಲವು ಸಮಯಗಳು ನನ್ನ ಜೊತೆ ಕಳೆಯಲು ಇಷ್ಟಪಡುತ್ತಿದ್ದರು. ಆದರೆ ನಾನು ಅನುಭವಿಸುತ್ತಿದ್ದ ಮಾನಸಿಕ ಗೊಂದಲಗಳಿಗೆ ಇದು ಯಾವುದರ ಕಡೆ ನನ್ನ ಗಮನ ಇರಲೇ ಇಲ್ಲ. ಈಗೀಗ ನಾನು ನನ್ನ ಗಂಡ ಶೇಖರ್ನ ಕೆಲಸಗಳನ್ನು ಮಾಡಲು ಮರೆತಿದ್ದೆ. ಅವರ ಬಟ್ಟೆ ತೊಳೆದರೆ ಅದನ್ನು ಇಸ್ತ್ರಿ ಮಾಡಿಡಲು ಮರೆಯುತ್ತಿದ್ದೆ. ಒಟ್ಟಿನಲ್ಲಿ ಒಂದು ಕೆಲಸ ಮಾಡಿದರೆ ಮತ್ತೊಂದು ಕೆಲಸ ಮಾಡಲು ಮರೆಯುತ್ತಿದ್ದೆ. ಮೊದಲೇ ಅವರು ನನ್ನ ಬಳಿ ಮುಖ ಗಂಟಾಕಿಕೊಂಡು ಇರುತ್ತಿದ್ದರು. ಬೆಳಿಗ್ಗೆ ಎದ್ದ ತಕ್ಷಣ ನನ್ನ ಮೇಲೆ ಸಿಟ್ಟು ಮಾಡಿಕೊಂಡು ಅವರೇ ಅವರ ಬಟ್ಟೆಗಳನ್ನು ಇಸ್ತ್ರಿ ಮಾಡಿಕೊಳ್ಳುತ್ತಿದ್ದರು. ನಾನು ನಿಮ್ಮ ಬಟ್ಟೆಗಳನ್ನು ಇಸ್ತ್ರಿ ಮಾಡಿಕೊಡಲೇ ಎಂದು ನಾನು ಅವರಿಗೆ ಹೇಳಿದರೆ ಅವರು ಸಿಟ್ಟಿನಿಂದ ಹೇಳುತ್ತಿದ್ದರು, ಬೇಡ, ನೀನು ನಿನ್ನ ತಾಯಿಯ ಸೇವೆಯನ್ನು ಮಾಡು, ನಿನಗೆ ಅದೊಂದೇ ಮುಖ್ಯವಾದ ಕೆಲಸ ತಾನೇ. ಆ ಸಮಯದಲ್ಲಿ ಅವರು ಎಷ್ಟು ಸಿಟ್ಟಿನಲ್ಲಿ ಇರುತ್ತಿದ್ದರೆಂದರೆ ಅವರು ನನ್ನ ಯಾವ ಮಾತುಗಳನ್ನು ಕೇಳುತ್ತಲೇ ಇರಲಿಲ್ಲ. ನಾನು ಅವರ ಬಳಿ ಕೇಳಿದೆ, ತಿಂಡಿ ಹೇಗಿದೆ? ಅವರ ಬಳಿ ನಾನು ಹೀಗೆ ಕೇಳಿದ ನಂತರ ಅವರು ತಿಂಡಿ ತಿನ್ನದೆಯೇ ಸೀದಾ ಆಫೀಸ್ಗೆ ಹೋಗಿಬಿಟ್ಟರು. ನಾನು ನನ್ನ ತಾಯಿಯ ಕಾರಣದಿಂದ ತುಂಬಾ ತಲೆಬಿಸಿಗೊಳಗಾಗಿದ್ದೆ. ಇದರ ಮಧ್ಯೆ ನನ್ನ ಗಂಡ ಶೇಖರ್ ಈ ರೀತಿ ಮಾಡುತ್ತಿರುವುದನ್ನು ನೋಡಿ ನಾನು ಇನ್ನೂ ತಲೆಬಿಸಿಗೊಳಗಾಗಿ ಬಿಟ್ಟೆ. ನಾನು ನನ್ನ ಕೋಣೆಯಲ್ಲಿ ಕುಳಿತುಕೊಂಡು ಅಳುತ್ತಾ ಕುಳಿತಿದ್ದೆ. ರಾತ್ರಿ ಆದಾಗ ನನ್ನ ಗಂಡನ ಮೂಡ್ ಸರಿ ಇರುತ್ತಿರಲಿಲ್ಲ. ಹೀಗಾಗಿ ನಾನು ತಾಯಿಯ ಕೋಣೆಗೆ ಹೋಗುವುದನ್ನು ಅವರ ಬಳಿ ಕೇಳುತ್ತಲೇ ಇರಲಿಲ್ಲ. ನಾನು ನನ್ನ ಗಂಡನ ಬಳಿ ಕ್ಷಮೆ ಕೇಳಿದೆ. ಆದರೆ ಅವರು ಹೇಳಿದರು, ಕ್ಷಮೆ ಕೇಳಿ ನಾನು ನಾಚಿಕೆಗೊಳ್ಳುವಂತೆ ಮಾಡಬೇಡ ಎನ್ನುತ್ತಿದ್ದರು. ನೀನು ಅರ್ಥ ಮಾಡಿಕೊಳ್ಳಬೇಕು, ದಿನವಿಡೀ ನನಗೆ ನಿನ್ನ ಬಳಿ ಮಾತನಾಡಲು ಸಮಯವೇ ಸಿಗುವುದಿಲ್ಲ. ರಾತ್ರಿ ನಾನು ನಿನ್ನ ಬಳಿ ಮಾತನಾಡಲು ಪ್ರಯತ್ನಿಸುತ್ತೇನೆ, ಆದರೆ ನನಗೆ ಮಾತನಾಡಲು ಸಮಯವೇ ಸಿಗುವುದಿಲ್ಲ. ಹಾಗಾಗಿ ನಾನು ಆ ದಿನ ರಾತ್ರಿ ಅವರನ್ನು ಖುಷಿಪಡಿಸಲು ಅವರ ಜೊತೆ ಮಲಗಿದೆ. ಆದರೆ ಮಾರನೇ ದಿನ ಬೆಳಿಗ್ಗೆ ನನ್ನ ಅಮ್ಮ ಸನ್ನೆಗಳಲ್ಲಿ ಕೇಳಿದಳು, ನಿನ್ನೆ ರಾತ್ರಿ ನೀನು ನನ್ನ ಬಳಿ ಏಕೆ ಮಲಗಲಿಲ್ಲ? ಅವನು ನನ್ನ ಬಳಿ ಬಂದಿದ್ದ, ಅವನು ನನಗೆ ಬಹಳ ಕಷ್ಟಗಳನ್ನು ಕೊಟ್ಟ ಎಂದು ಅವಳು ನನ್ನನ್ನು ತಬ್ಬಿಕೊಂಡು ಅಳಲು ಪ್ರಾರಂಭಿಸಿದಳು. ನಾನು ಆ ವ್ಯಕ್ತಿಗೆ ಏನು ಮಾಡಬೇಕು ಎಂಬುದೇ ತಿಳಿಯಲಿಲ್ಲ. ಹಾಗೆ ಅವರು ಯಾರೆಂಬುದು ನನಗೆ ತಿಳಿಯಲಾಗಲಿಲ್ಲ. ನನ್ನ ಕಣ್ಣುಗಳಿಂದ ಕಣ್ಣೀರು ಹರಿಯಲು ಪ್ರಾರಂಭಿಸಿತು. ಅಷ್ಟಕ್ಕೂ ಆ ವ್ಯಕ್ತಿ ಯಾರು? ಇಂತಹ ನೀಚ ಕೆಲಸಗಳನ್ನು ಮಾಡುತ್ತಿರುವವನು? ನನಗಂತ ನನ್ನ ಊರಿನಲ್ಲಿ ನನಗೆ ಬೇರೆ ಯಾವ ಸಂಬಂಧಿಕರು ಇರಲಿಲ್ಲ. ಅವರ ಬಳಿ ಬಿಟ್ಟು ಬರೋಣವೆಂದರೆ ಅವಳಿಗೆ ಮಾತನಾಡಲು ಬರುತ್ತಿರಲಿಲ್ಲ. ಅವಳಿಗೆ ಒಂದು ವೇಳೆ ಮಾತನಾಡಲು ಬರುತ್ತಿದ್ದರೆ ನಾನು ಅವಳನ್ನು ರಾತ್ರಿ ಇರಲು ಬೇರೆ ಏನಾದರೂ ವ್ಯವಸ್ಥೆ ಮಾಡುತ್ತಿದ್ದೆ. ಅವಳಿಗೋಸ್ಕರ ನಾನು ಏನು ಮಾಡಲು ಸಾಧ್ಯವಿರಲಿಲ್ಲ. ಅವಳನ್ನು ನಾನೇ ವಾಶ್ರೂಮ್ಗೆ ಕರೆದುಕೊಂಡು ಹೋಗುತ್ತಿದ್ದೆ. ಅವಳಿಗೆ ಬಹಳ ವಯಸ್ಸಾದ ಕಾರಣ ಅವಳಿಗೆ ನಡೆಯಲು ಸ್ವಲ್ಪ ಬಹಳ ಕಷ್ಟವಾಗುತ್ತಿತ್ತು. ನಾನು ಈ ಸಮಸ್ಯೆಗಳಿಂದ ಹೊರಗೆ ಬಂದಿರಲಿಲ್ಲ. ಈಗ ನಾನೇನು ಮಾಡೋದು, ಏನು ಮಾಡಬಾರದು? ಒಂದು ದಿನ ನನಗೆ ನನ್ನ ತಾಯಿಯ ಕೋಣೆಯಿಂದ ವಿಚಿತ್ರ ಶಬ್ದಗಳು ಬರತೊಡಗಿದವು. ಅಂದರೆ ಕೋಣೆಯಲ್ಲಿ ಯಾವ ವಸ್ತುಗಳನ್ನು ಬಿಸಾಡುತ್ತಿರುವ ಹಾಗೆ. ನಾನು ಎದ್ದಾಗ ಶೇಖರ್ ಕೋಣೆಯಲ್ಲಿ ಇರಲಿಲ್ಲ. ಹಾಗಾಗಿ ನಾನು ಗಡಿಬಿಡಿಯಲ್ಲಿ ಎದ್ದು ಅಮ್ಮನ ಕೋಣೆ ಒಳಗೆ ಹೋಗಿ ನೋಡಿದೆ. ಒಳಗಡೆ ನನ್ನ ಭಾವ ಇದ್ದ. ನನ್ನ ತಾಯಿ ಅವನಿಗೆ ಏನನ್ನೋ ಹೇಳಲು ಪ್ರಯತ್ನ ಮಾಡುತ್ತಿದ್ದಳು. ಅವಳು ಎಷ್ಟು ಗಾಬರಿಗೊಂಡಿದ್ದಳು ಎಂದರೆ ನನಗೆ ಅವಳನ್ನು ಅರ್ಥ ಮಾಡಿಕೊಳ್ಳಲು ಆಗಲಿಲ್ಲ. ಅಮ್ಮನು ಕೇವಲ ತನ್ನ ಕೈಗಳನ್ನು ಆಚೆ ಈಚೆ ಆಡಿಸುತ್ತಿದ್ದಳು, ತನ್ನನ್ನು ತಾನು ಬಿಡಿಸಿಕೊಳ್ಳಲು ಪ್ರಯತ್ನ ಪಡುತ್ತಿರುವಂತೆ. ನನ್ನ ಭಾವ ನನ್ನ ತಾಯಿಯಿಂದ ಸ್ವಲ್ಪ ದೂರದಲ್ಲಿ ನಿಂತಿದ್ದ. ನನ್ನ ನೋಡಿ ಅವನು ಒಂದು ಸಲ ಗಾಬರಿಯಾದ. ನನಗೆ ಹೇಗನಿಸಿತು ಎಂದರೆ ನನ್ನ ತಾಯಿಯ ಈ ಅವಸ್ಥೆಗೆ ಕಾರಣ ಇವನೇ ಎನ್ನುವಂತೆ. ನಾನು ಅವನ ಬಳಿ ಹೋಗಿ ಅವನ ಶರ್ಟ್ ಕಾಲರ್ ಹಿಡಿದು ಕೇಳಿದೆ, ನಿನಗೆ ನಾಚಿಕೆಯಾಗುವುದಿಲ್ಲವೇ ನನ್ನ ತಾಯಿಯ ಬಳಿ ಹೀಗೆಲ್ಲ ನಡೆದುಕೊಳ್ಳಲು ಎಂದು. ಹೀಗೆ ಹೇಳುತ್ತಲೇ ಅವನ ಮುಖದ ಬಣ್ಣವೇ ಬದಲಾಗಿ ಹೋಯಿತು. ಅವನು ಹೇಳಲು ಪ್ರಾರಂಭಿಸಿದ, ಅತ್ತಿಗೆ, ನೀವು ಏನು ಹೇಳುತ್ತಿರುವಿರಿ? ನಿಮಗೇನಾದರೂ ಹುಚ್ಚು ಹಿಡಿದಿದೆಯೇ? ನಾನು ನಿಮ್ಮ ತಾಯಿಯನ್ನು ನೋಡಿಕೊಂಡು ಹೋಗಲು ಕೋಣೆಗೆ ಬಂದಿದ್ದೆ, ಏಕೆಂದರೆ ಕೋಣೆಯಲ್ಲಿ ವಿಚಿತ್ರವಾದ ಶಬ್ದಗಳು ಬರುತ್ತಿದ್ದವು. ಆಗ ನಾನು ಅವನಿಗೆ ಹೇಳಿದೆ, ನೀನು ಸುಳ್ಳು ಹೇಳುತ್ತಿದ್ದೀಯಾ, ನೀನು ನನ್ನನ್ನು ನೋಡಿ ವಿಷಯಗಳನ್ನು ಮುಚ್ಚಿಡಲು ಏನೋ ಒಂದು ನೆಪ ಹೇಳುತ್ತಿರುವೆ ಎಂದೆ. ನೀನು ದಿನವೂ ನನ್ನ ತಾಯಿಗೆ ನಶೆಯ ಗುಳಿಗೆಯನ್ನು ಕೊಟ್ಟು ಅವರನ್ನು ಪ್ರಜ್ಞೆ ತಪ್ಪಿಸುತ್ತಿರುವೆ. ನಾನು ಜೋರಾಗಿ ಕಿರುಚುತ್ತಿದ್ದುದರಿಂದ ಸ್ವಲ್ಪ ಸಮಯದಲ್ಲೇ ಅಲ್ಲಿಗೆ ನನ್ನ ಮಾವ ಹಾಗೂ ನನ್ನ ಗಂಡ ಇಬ್ಬರು ಬಂದು ಬಿಟ್ಟರು. ಅವರು ನನ್ನನ್ನು ನಾನು ಅವನ ಶರ್ಟ್ ಕಾಲರ್ ಹಿಡಿದಿದ್ದನ್ನು ತಪ್ಪಿಸಲು ಪ್ರಯತ್ನಿಸುತ್ತಿದ್ದರು. ನನ್ನ ಗಂಡನು ಕೂಡ ನನ್ನ ಜೊತೆ ಬಂದು ನಿಂತು ಬಿಟ್ಟರು. ಆ ಸಮಯದಲ್ಲಿ ನನ್ನ ಭಾವನು ಕೂಡ ಸಿಟ್ಟಿನಿಂದ ಕುದೀತಿದ್ದ. ಅವನು ಹೇಳಲು ಪ್ರಾರಂಭಿಸಿದ, ನಿಮ್ಮ ತಾಯಿ ನನಗೂ ತಾಯಿ ಇದ್ದ ಹಾಗೆ, ನಿಮಗೆ ನಾಚಿಕೆಯಾಗಬೇಕು ಇಂತಹ ಆರೋಪವನ್ನು ನನ್ನ ಮೇಲೆ ಹೊರಿಸಲು ಎಂದ. ನಾನು ನನ್ನ ಕೋಣೆಯಲ್ಲಿ ಮಲಗಿದ್ದೆ. ಆದರೆ ನನ್ನ ತಾಯಿಯ ಕೋಣೆಯಲ್ಲಿ ಏನೋ ಬೀಳುತ್ತಿರುವ ಶಬ್ದ ಕೇಳಿಸುತ್ತಿತ್ತು. ನಾನು ಬಡಬಡನೆ ಎದ್ದು ಇಲ್ಲಿಗೆ ಓಡೋಡಿ ಬಂದೆ. ನಾನು ಈಗಷ್ಟೇ ಅವನ ಬಳಿ ಕೇಳಲು ಪ್ರಾರಂಭಿಸಿದ್ದೆ, ಅಷ್ಟರೊಳಗೆ ನೀವೆಲ್ಲರೂ ಬಂದಿರಿ. ನಾನು ಮತ್ತೆ ಅವನ ಬಳಿ ಕೇಳಿದೆ, ನೀನು ಸುಳ್ಳು ಹೇಳುತ್ತಿರುವೆ. ನನ್ನ ಗಂಡ ನನ್ನಿಂದ ನನ್ನ ಭಾವನ ಕಾಲರ್ ಪಟ್ಟಿ ಹಿಡಿದಿದ್ದನ್ನು ಬಿಡಿಸಿದರು ಮತ್ತು ಅವರು ಹೇಳಲು ಪ್ರಾರಂಭಿಸಿದರು, ನೀನು ಇಷ್ಟು ರಾತ್ರಿಯಲ್ಲಿ ಏನು ಮಾಡುತ್ತಿರುವೆ?
ನನ್ನ ಬಳಿ ಏನಾದರೂ ತಮಾಷೆ ಮಾಡುತ್ತಿರುವೆಯಾ? ಇಷ್ಟು ರಾತ್ರಿಯಲ್ಲಿ ನೀನು ಏಕೆ ಕಿರುಚುತ್ತಿರುವೆ? ನನ್ನ ಪಕ್ಕದ ಮನೆಯವರು ಏನು ಹೇಳಬಹುದು? ನಾನು ನನ್ನ ಗಂಡನ ಯಾವುದೇ ಮಾತುಗಳನ್ನು ಕೇಳದೆ ನಾನು ಅವರ ಬಳಿ ಹೇಳಲು ಪ್ರಾರಂಭಿಸಿದೆ. ನಿಮ್ಮ ತಮ್ಮ ಒಬ್ಬ ಒಳ್ಳೆ ಹುಡುಗ ಅಲ್ಲ. ಅವನು ಪ್ರತಿದಿನವೂ ನನ್ನ ತಾಯಿಯ ಪ್ರಜ್ಞೆ ತಪ್ಪಿಸಿ ಅವಳ ಜೊತೆ ಎಂದು ನಾನು ಏನನ್ನೋ ಹೇಳಲು ಹೊರಟಿದ್ದೆ. ಆ ಸಮಯದಲ್ಲಿ ನನ್ನ ಕಪಾಳಕ್ಕೊಂದು ಜೋರಾದ ಏಟು ಬಿತ್ತು. ನಾನು ಬಹಳ ದೂರ ಹೋಗಿ ಬಿದ್ದೆ. ಆಗ ನನ್ನ ಗಂಡ ಹೇಳಿದರು, ನೀನೇನು ತಮಾಷೆ ಮಾಡುತ್ತಿರುವೆಯಾ? ಸುಮ್ಮನೆ ನೀನು ನಿನ್ನ ಬಾಯಿಗೆ ಬಂದಂತೆ ಹೇಳುತ್ತಿರುವೆ. ಅಷ್ಟಕ್ಕೂ ನೀನು ಯಾರು ನನ್ನ ತಮ್ಮನ ಮೇಲೆ ಆರೋಪಗಳನ್ನು ಹೊರಿಸಲು? ಆಗ ನನ್ನ ಮಾವನವರು ಕೂಡ ಕೋಪದಿಂದ ಹೇಳಲು ಪ್ರಾರಂಭಿಸಿದರು, ನಾವೇನೋ ನಿಮ್ಮ ತಾಯಿಯನ್ನು ನಮ್ಮ ಅಕ್ಕ ತಂಗಿಯಂತೆ, ತಾಯಿಯಂತೆ ಅವರಿಗೆ ಆಶ್ರಯ ನೀಡಿ ಅವರನ್ನು ನೋಡಿಕೊಳ್ಳುತ್ತಿದ್ದೇವೆ. ನೀನು ಆ ಸಹಾಯವನ್ನೇ ಮರೆತು ನನ್ನ ಮಗನ ಮೇಲೆ ಆರೋಪಗಳನ್ನು ಹೊರಿಸುತ್ತಿರುವೆ. ನನಗೆ ಯಾವುದರ ಮೇಲೆ ಭಯವಿತ್ತೋ ಕೊನೆಗೆ ಅದೇ ಆಯಿತು. ನನ್ನ ಮನೆ ಮುರಿದು ಹೋಗುತ್ತಿತ್ತು. ನಿಮ್ಮ ತಾಯಿ ಇನ್ನು ನಮ್ಮ ಮನೆಯಲ್ಲಿರಲು ಸಾಧ್ಯವಿಲ್ಲ. ಅವರಿಗೆ ನಾನು ಬೇರೆ ಏನಾದರೂ ವ್ಯವಸ್ಥೆ ಮಾಡುತ್ತೇನೆ. ನಾನು ಈ ತರದ ಮಾತುಗಳನ್ನು ಕೇಳಿದಾಗ ನಾನು ಬಹಳ ಟೆನ್ಷನ್ಗೆ ಒಳಗಾದೆ. ನಾನು ನನ್ನ ತಾಯಿಯನ್ನು ಕರೆದುಕೊಂಡು ಹೋಗುವುದಾದರೂ ಎಲ್ಲಿಗೆ? ನಾನು ಮದುವೆಗೆ ಮುಂಚೆ ಒಂದು ಮನೆಯನ್ನು ಬಾಡಿಗೆಗೆ ತೆಗೆದುಕೊಂಡು ಅದರಲ್ಲಿ ವಾಸವಿದ್ದೆ. ಇಷ್ಟು ಬೇಗ ಅದು ಖಾಲಿಯಾಗುವುದಿಲ್ಲ. ನಮಗೆಷ್ಟು ಟೆನ್ಷನ್ ಆಯಿತು ಎಂದರೆ ನಾನು ತಲೆ ತಿರುಗಿ ಅಲ್ಲೇ ಬಿದ್ದು ಬಿಟ್ಟೆ. ನನಗೆ ಪ್ರಜ್ಞೆ ಬಂದಾಗ ನನ್ನ ಗಂಡ ನನ್ನ ಬಳಿಯೇ ಕುಳಿತಿದ್ದ. ಆಸ್ಪತ್ರೆಯಲ್ಲಿ ನನಗೆ ಡ್ರಿಪ್ ಹಾಕಿದ್ದರು. ನನ್ನ ಗಂಡ ಬಹಳ ಕೋಪದಲ್ಲಿದ್ದರು. ಡಾಕ್ಟರ್ ನನ್ನ ಗಂಡನಿಗೆ ನನ್ನನ್ನು ಬಹಳ ಚೆನ್ನಾಗಿ ನೋಡಿಕೊಳ್ಳುವಂತೆ ಹೇಳಿದ್ದರು. ಹಾಗಾಗಿ ಅವರು ಸೈಲೆಂಟ್ ಆಗಿದ್ದರು. ನನ್ನ ಡ್ರಿಪ್ ಮುಗಿಯುತ್ತಿದ್ದಂತೆ ನನ್ನನ್ನು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಮಾಡಿ ಮನೆಗೆ ಕರೆತರಲಾಯಿತು. ನನ್ನ ಗಂಡ ನನ್ನನ್ನು ಒಂದು ಕೋಣೆಯಲ್ಲಿ ಕುಳ್ಳಿರಿಸಿ ಹೇಳಿದರು, ನೀನು ನನ್ನ ತಮ್ಮನ ಮೇಲೆ ಒಂದು ಕೆಟ್ಟ ಆರೋಪವನ್ನು ಮಾಡಿದ ಕಾರಣದಿಂದ ನಾನು ನಿನ್ನ ತಾಯಿಯನ್ನು ಬೇರೆ ಕಡೆ ಎಲ್ಲಾದರೂ ವ್ಯವಸ್ಥೆ ಮಾಡೋಣ ಎಂದುಕೊಂಡಿದ್ದೆ, ಅಥವಾ ರಾತ್ರಿ ನಿನಗೆ ಡೈವರ್ಸ್ ಕೊಟ್ಟು ನಿನ್ನನ್ನು ನಿನ್ನ ತಾಯಿಯನ್ನು ಹೊರಗೆ ಹಾಕೋಣ ಎಂದುಕೊಂಡಿದ್ದೆ. ಆದರೆ ನೀನು ಪ್ರಜ್ಞೆ ತಪ್ಪಿ ಕೆಳಗೆ ಬಿದ್ದಿದ್ದೆ. ಹಾಗಾಗಿ ನಾನು ಮಾನವೀಯತೆಯ ದೃಷ್ಟಿಯಿಂದ ನಿನ್ನನ್ನು ಆಸ್ಪತ್ರೆಗೆ ಸೇರಿಸಿದೆ. ಆದರೆ ನಾನು ನಿನ್ನನ್ನು ಆಸ್ಪತ್ರೆಗೆ ಸೇರಿಸಿದ ನಂತರ ಡಾಕ್ಟರ್ ಹೇಳಿದ ಒಂದು ವಿಷಯವನ್ನು ಕೇಳಿದ ಮೇಲೆ ನನಗೆ ನಿನ್ನನ್ನು ಮನೆಯಿಂದ ಹೊರಹಾಕುವ ಮನಸ್ಸಿಲ್ಲ. ಏಕೆಂದರೆ ನೀನೊಂದು ಮಗುವಿನ ತಾಯಿಯಾಗಲಿರುವೆ. ನಾನು ಡಾಕ್ಟರ್ ಅವರ ಮಾತನ್ನು ಕೇಳಿ ಯೋಚನೆ ಮಾಡಲು ಪ್ರಾರಂಭಿಸಿದ್ದೆ. ನನಗೆ ಈ ಮಾತನ್ನು ಕೇಳಿ ಬಹಳ ಸಂತೋಷವಾಯಿತು. ನಾನು ಒಂದು ಮಗುವಿನ ತಾಯಿಯಾಗಲಿದ್ದೇನೆ. ಇದಕ್ಕಿಂತ ಖುಷಿಯ ವಿಚಾರ ನನಗೆ ಬೇರೇನಿದೆ? ಆದರೆ ನಾನು ಜೀವನ ಕಳೆಯುತ್ತಿದ್ದ ರೀತಿಯನ್ನು ನೋಡಿದರೆ ನನಗೆ ಅರ್ಥವೇ ಆಗುತ್ತಿರಲಿಲ್ಲ. ನಾನು ಖುಷಿಯಾಗಬೇಕಾ ಅಥವಾ ನನ್ನ ಅದೃಷ್ಟದ ಬಗ್ಗೆ ಅಳಬೇಕಾ? ನನ್ನ ಕಣ್ಣಲ್ಲಿ ನೀರು ಹರಿಯಲಾರಂಭಿಸಿತು. ನಾನು ನನ್ನ ಕಷ್ಟಗಳಿಂದ ಬಹಳ ಬೇಸತ್ತು ಹೋಗಿದ್ದೆ. ಆಗ ನನ್ನ ಗಂಡ ನನಗೆ ಹೇಳಲು ಪ್ರಾರಂಭಿಸಿದರು, ನೋಡು ಮೀನಾಕ್ಷಿ, ನಾನು ನಿನ್ನನ್ನು ತುಂಬಾ ಪ್ರೀತಿಸುತ್ತೇನೆ. ನಿಮ್ಮ ತಾಯಿಗೂ ಕೂಡ ಬಹಳ ಗೌರವ ನೀಡುತ್ತೇನೆ. ನಮ್ಮ ತಂದೆ ನನಗೆ ಮಹಿಳೆಯರಿಗೆ ಗೌರವ ನೀಡುವುದನ್ನು ಕಲಿಸಿದ್ದಾರೆಯೇ ಹೊರತು ಬೇರೇನು ಕಲಿಸಿಲ್ಲ. ನಮ್ಮ ಇಡೀ ಊರಿನಲ್ಲೇ ನನ್ನ ತಮ್ಮನ ಮೇಲೆ ಈ ರೀತಿಯಾದ ಆರೋಪ ಎಲ್ಲೂ ಕೇಳಿ ಬಂದಿಲ್ಲ. ಅಂತಹ ಆರೋಪವನ್ನು ನೀನು ನನ್ನ ತಮ್ಮನ ಮೇಲೆ ಹಾಕಿರುವೆ. ನನ್ನ ತಮ್ಮ ಬಹಳ ಒಳ್ಳೆಯ ಹುಡುಗ. ಹಾಗಾಗಿ ನೀನು ಅವನ ಬಳಿ ಕ್ಷಮೆ ಕೇಳಿದರೆ ಒಳ್ಳೆಯದು. ನಮ್ಮ ತಂದೆಯವರು ಬಹಳ ಕೋಪದಲ್ಲಿದ್ದಾರೆ. ಒಂದು ವೇಳೆ ನೀನು ಅವರ ಬಳಿ ಕ್ಷಮೆ ಕೇಳದಿದ್ದರೆ ನಿನ್ನ ತಾಯಿ ನಮ್ಮ ಮನೆಯಲ್ಲಿರಲು ಸಾಧ್ಯವಿಲ್ಲ. ಈಗ ನೀನೇ ಯೋಚಿಸು, ನೀನು ಏನು ಮಾಡಬೇಕೆಂಬುದು. ನನಗೀಗ ಏನು ಮಾಡಬೇಕೆಂಬುದೇ ತಿಳಿಯಲಿಲ್ಲ. ಆಗ ಅವರು ನನ್ನ ಬಳಿ ಹೇಳಿದರು, ನೀನು ಹೀಗೆ ಯೋಚನೆ ಮಾಡಿದ್ದಾದರೂ ಹೇಗೆ? ನಂತರ ನಾನು ಡಾಕ್ಟರ್ ಕೊಟ್ಟ ರಿಪೋರ್ಟ್ ಅನ್ನು ಅವರ ಕೈಗೆ ಕೊಟ್ಟು ಅಳಲು ಪ್ರಾರಂಭಿಸಿದೆ. ಅವರು ರಿಪೋರ್ಟ್ ಅನ್ನು ತಮ್ಮ ಕೈಗೆ ತೆಗೆದುಕೊಂಡು ಅದನ್ನು ಓದಲು ಪ್ರಾರಂಭಿಸಿದರು.
ಅವರಿಗೂ ಕೂಡ ಒಂದು ಸಲ ಕರೆಂಟ್ ಶಾಕ್ ಕೊಟ್ಟಂತೆ ಆಯಿತು. ಅವರು ಮತ್ತೆ ಮತ್ತೆ ಆ ರಿಪೋರ್ಟ್ ಅನ್ನು ತೆರೆದು ಓದಲು ಪ್ರಾರಂಭಿಸಿದರು. ಆಗ ನಾನು ಅವರ ಬಳಿ ಹೇಳಿದೆ, ಇದನ್ನು ನೋಡಿ ನೀವೇ ಹೇಳಿ, ನಾನು ಏನನ್ನು ಯೋಚಿಸಬೇಕು? ನಮ್ಮ ತಾಯಿ ತುಂಬಾ ದಿನಗಳಿಂದ ಇದೇ ಮನೆಯಲ್ಲಿ ಇದ್ದಾರೆ. ಯಾರೋ ಒಬ್ಬರು ಅವಳಿಗೆ ಮಾತ್ರೆಗಳನ್ನು ನೀಡಿ ಪ್ರಜ್ಞೆ ತಪ್ಪಿಸುತ್ತಿದ್ದಾರೆ. ನನ್ನ ತಾಯಿಗೆ ಮಾತನಾಡಲು ಬರುವುದಿಲ್ಲ. ಅವಳಿಗೆ ಆ ವ್ಯಕ್ತಿಯನ್ನು ಗುರುತು ಹಿಡಿಯಲು ಸಾಧ್ಯವಿಲ್ಲ. ಏಕೆಂದರೆ ಆ ವ್ಯಕ್ತಿ ನಮ್ಮ ತಾಯಿಯ ಬಳಿ ಬರುತ್ತಿದ್ದಂತೆ ಅವಳನ್ನು ಪ್ರಜ್ಞೆ ತಪ್ಪಿಸಿ ಬಿಡುತ್ತಾನೆ. ಅವಳಿಗೆ ಪ್ರಜ್ಞೆ ಬಂದ ನಂತರ ಅವಳಿಗೆ ಅನಿಸುತ್ತಿತ್ತು ಅವಳ ಜೊತೆ ಏನೋ ನಡೆದಿದೆ. ಹಾಗಾಗಿ ನಾನು ಯಾರ ಮೇಲೆ ಅನುಮಾನ ಪಡುವುದು? ನಿಮ್ಮ ತಮ್ಮನ ಬಳಿ ಕ್ಷಮೆ ಕೇಳಲು ನನಗೆ ಯಾವುದೇ ಆಕ್ಷೇಪವಿಲ್ಲ. ನನ್ನ ಪರಿವಾರವನ್ನು ನಾನು ಬಚಾವ್ ಮಾಡಲು ನಾನು ನಿಮ್ಮ ತಮ್ಮನ ಬಳಿ ಕ್ಷಮೆ ಕೇಳಬಲ್ಲೆ. ಆದರೆ ಯಾವ ತೊಂದರೆಗಳಿಂದ ನಾನು ಮತ್ತು ನನ್ನ ತಾಯಿ ಜೀವನ ಕಳೆಯುತ್ತಿದ್ದೇವೆ, ಅದರ ಜವಾಬ್ದಾರಿ ಯಾರು? ನೀವು ನನ್ನ ಗಂಡ, ನೀವು ನನಗೆ ದೇವರಿದ್ದಂತೆ. ನಿಮ್ಮ ಸಭ್ಯತೆಯ ಉದಾಹರಣೆಯನ್ನು ಬೇರೆಯವರಿಂದ ಯಾಕೆ ಕೇಳಬೇಕು? ನೀವೇ ನನಗೆ ಹೇಳಿ, ನನ್ನ ತಾಯಿ ನಿಮ್ಮ ಮನೆಯಲ್ಲಿ ಸೇಫ್ ಆಗಿ ಇಲ್ಲ, ಇದಕ್ಕೆ ಜವಾಬ್ದಾರಿ ಯಾರು? ನನಗೆ ಡೈವರ್ಸ್ ಕೊಟ್ಟು ನನ್ನನ್ನು ಮನೆಯಿಂದ ಆಚೆ ಹಾಕುವುದು ನಿಮಗೆ ಬಹಳ ಸುಲಭವಾದ ಕೆಲಸ. ಆದರೆ ನಿಮ್ಮ ಸುಳ್ಳು ಸಭ್ಯತೆಗಳು ನನಗೆ ತೃಪ್ತಿ ನೀಡುತ್ತಿಲ್ಲ. ನೀವುಗಳು ಇಷ್ಟು ಸಭ್ಯರು ಎಂದಾದರೆ ನೀವು ನನ್ನ ತಾಯಿಯ DNA test ಮಾಡಿಸಿ, ಆಗ ನನ್ನ ತಾಯಿಯ ಸತ್ಯ ಹೊರಬರುತ್ತದೆ. ಒಂದು ವೇಳೆ ನಿಮ್ಮಲ್ಲೇ ಯಾರಾದರೂ ಇದರ ಜವಾಬ್ದಾರಿ ಎಂದಾದರೆ ಆಗ ನೀವೇ ಹೇಳಿ, ಅವರಿಗೆ ಏನು ಶಿಕ್ಷೆ ನೀಡಬೇಕಾಗುತ್ತದೆ ಎಂದು. ಆಗ ಅವರು ಬಹಳ ಕಟ್ಟುನಿಟ್ಟಾಗಿ ಹೇಳಿದರು, ಒಂದು ವೇಳೆ ನಮ್ಮಲ್ಲಿ ಯಾರಾದರೂ ಇದಕ್ಕೆ ಜವಾಬ್ದಾರಿ ಎಂದಾದರೆ ನಾನು ಕೂಡಲೇ ಅವರನ್ನು ಪೊಲೀಸರ ವಶ ಮಾಡುತ್ತೇನೆ. ಆದರೆ ಕೆಲವು ದಿನಗಳಲ್ಲೇ ನಮ್ಮ ತಾಯಿಯ DNA test ಮಾಡಲಾಯಿತು. ಆದರೆ ಆ ರಿಪೋರ್ಟ್ ಅನ್ನು ನೋಡಿದ ನನಗೆ ಒಂದು ಸಾರಿ ತಲೆ ಕೆಟ್ಟು ಹೋಯಿತು. ಏಕೆಂದರೆ ಆ ಮೂರು ಜನರು ಈ ವಿಷಯದಲ್ಲಿ ನಿರಪರಾಧಿಗಳಾಗಿದ್ದರು. ನಾನಾಗ ನನ್ನ ಗಂಡನ ಬಳಿ ಹೇಳಿದೆ, ಇಲ್ಲ, ನೀವು ಸುಳ್ಳು ರಿಪೋರ್ಟ್ಗಳನ್ನು ತಯಾರು ಮಾಡಿದ್ದೀರಿ. ನಂತರ ಶೇಖರ್ ನನ್ನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಲ್ಯಾಬ್ನಲ್ಲೇ ವಿಚಾರಿಸಿದರು. ಅದೊಂದು ಬಹಳ ಪ್ರತಿಷ್ಠಿತ ಲ್ಯಾಬ್ ಆಗಿತ್ತು. ಅಲ್ಲಿ ಸುಳ್ಳು ರಿಪೋರ್ಟ್ ಮಾಡಲು ಅವಕಾಶಗಳಿರಲಿಲ್ಲ. ಆದರೆ ನಾನೊಂದು ಇಕ್ಕಟ್ಟಿನಲ್ಲಿ ಸಿಕ್ಕಿಬಿದ್ದೆ. ಅಷ್ಟಕ್ಕೂ ಯಾರಿರಬಹುದು ನನ್ನ ತಾಯಿಯ ಜೊತೆ ಇದೆಲ್ಲ ಮಾಡುತ್ತಿರುವವನು? ನನ್ನ ಗಂಡ ಶೇಖರ್ ನನ್ನ ತಾಯಿಯ ರೂಮಿಗೆ ಒಂದು ಕ್ಯಾಮೆರಾವನ್ನು ಫಿಕ್ಸ್ ಮಾಡಿದರು. ನನ್ನ ತಾಯಿಯ ಜೊತೆಗೆ ಇದನ್ನೆಲ್ಲ ಮಾಡುತ್ತಿರುವ ಆ ವ್ಯಕ್ತಿ ಯಾರು ಎಂದು ತಿಳಿಯಲು ಆ ವ್ಯಕ್ತಿ ನನ್ನ ತಾಯಿಯ ರೂಮಿಗೆ ಎಂಟರ್ ಆಗುತ್ತಿದ್ದಂತೆ ಕ್ಯಾಮೆರಾದಲ್ಲಿ ಗಮನಿಸಿದ ಶೇಖರ್ ಆ ಕೋಣೆಯೊಳಗೆ ಹೋದರು. ನಂತರ ಅವನು ಸಿಕ್ಕಿಬಿದ್ದ. ಅವನ ಮುಖಕ್ಕೆ ಬಟ್ಟೆಯನ್ನು ಹಾಕಿದ್ದ. ನಂತರ ಅವನ ಮುಖದಲ್ಲಿದ್ದ ಬಟ್ಟೆಯನ್ನು ತೆಗೆದ ತಕ್ಷಣ ಅವನ ಮುಖವನ್ನು ನೋಡಿ ನಮಗೆ ಬಹಳ ತಲೆಕೆಟ್ಟು ಹೋಯಿತು. ಅವನೊಬ್ಬ ನಮ್ಮ ಗಲ್ಲಿ ಒಳಗಿದ್ದ ಬಿಕಾರಿಯಾಗಿದ್ದ. ಕೋಣೆಯ ಕಿಟಕಿ ಹಿಂದಿನಿಂದ ತೆರೆದಿರುತ್ತಿತ್ತು. ಆ ಕಿಟಕಿಯ ಸಹಾಯದಿಂದ ಆ ಬಿಕಾರಿ ಒಳಗೆ ಬರುತ್ತಿದ್ದ. ನಂತರ ಅವನು ನನ್ನ ತಾಯಿಯ ಮುಖದ ಮೇಲೆ ಆ ಪ್ರಜ್ಞೆ ತಪ್ಪಿಸುವ ಬಟ್ಟೆಯನ್ನು ಇಟ್ಟು ಪ್ರಜ್ಞೆ ಹೋಗುವಂತೆ ಮಾಡುತ್ತಿದ್ದ. ಅವಳು ಪ್ರಜ್ಞೆ ಹೋದ ಮೇಲೆ ಆ ಬಿಕಾರಿ ಇಂಥ ನೀಚ ಕಾರ್ಯವನ್ನು ಎಸಗುತ್ತಿದ್ದ. ನಂತರ ಅವನು ತನ್ನ ತಪ್ಪನ್ನು ಒಪ್ಪಿಕೊಂಡ. ಶೇಖರ್ ಕೂಡಲೇ ಅವನನ್ನು ಪೊಲೀಸರ ವಶ ಮಾಡಿದ. ನಂತರ ನಾನು ಮನೆಯಲ್ಲಿ ಎಲ್ಲರ ಬಳಿ ಕ್ಷಮೆಯಾಚಿಸಿದೆ. ನಾನು ಶೇಖರ್ನ ಜೊತೆ DNA test ಮಾಡುವ ವೇಳೆ ನಾನು ಯೋಚಿಸಿದೆ, ಈ ಭೂಮಿಯ ಮೇಲೆ ಎಲ್ಲರೂ ಕೆಟ್ಟವರಲ್ಲ, ಒಂದೊಂದು ಸಲ ಹೀಗಾಗುತ್ತದೆ. ಅದೇ ನಮ್ಮ ಮಧ್ಯೆ ಆಯ್ತಲ್ಲ ಹಾಗೆ. ನಿಜವಾಗಿಯೂ ನಾವು ತಿಳಿದುಕೊಂಡದ್ದೇ ಸತ್ಯ ಆಗಿರುವುದಿಲ್ಲ, ಸತ್ಯ ಬೇರೇನೋ ಆಗಿರಬಹುದು. ಹಾಗಾಗಿ ನಾವು ಇನ್ನೊಬ್ಬರ ಮೇಲೆ ಆರೋಪಗಳನ್ನು ಹೊರಿಸುವುದಕ್ಕಿಂತ ಮುಂಚೆ ಎಲ್ಲಾ ಸತ್ಯವನ್ನು ತಿಳಿದುಕೊಂಡು ಆರೋಪ ಹೊರಿಸಬೇಕು. ಈಗ ನಮ್ಮ ತಾಯಿ ಹುಷಾರಾಗಿದ್ದರು. ಆದರೆ ನನ್ನ ತಾಯಿ ಮೂಗಿ ಅಂತ ಒಳ್ಳೆ ತಾಯಿಯನ್ನು ನಾನು ಒಬ್ಬಳನ್ನೇ ಬಿಟ್ಟು ಬಿಡಲು ಸಾಧ್ಯವಿರಲಿಲ್ಲ.
ಅದರ ಜೊತೆಗೆ ನನ್ನ ಪರಿವಾರವು ನನ್ನ ಜೊತೆ ನೀಡಿತ್ತು. ನನ್ನ ಗಂಡ, ನನ್ನ ಮಾವ, ನನ್ನ ಭಾವ ಎಲ್ಲರೂ ನಮ್ಮ ಜೊತೆ ಬಹಳ ಖುಷಿ ಖುಷಿಯಿಂದ ಇರುತ್ತಿದ್ದರು. ನಮ್ಮ ನಡುವೆ ಇದ್ದ ತಪ್ಪು ಕಲ್ಪನೆಗಳೆಲ್ಲವೂ ಮಾಯವಾಗಿ ಈಗ ನಮ್ಮ ನಡುವೆ ಖುಷಿ ಆವರಿಸಿತ್ತು. ಇವತ್ತಿನ ಕತೆ ಇಷ್ಟೇ ಗೆಳೆಯರೇ. ನೀವು ನಮ್ಮ ಕಥೆಯನ್ನು ಇಷ್ಟಪಟ್ಟಿದ್ದೀರಿ ಎಂದು ನಾನು ಭಾವಿಸುತ್ತೇನೆ. ನೀವು ಈ ಕಥೆಯನ್ನು ಇಷ್ಟಪಟ್ಟಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ, ಚಾನೆಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ಗಾಗಿ ಬೆಲ್ಲನ್ನು ಒತ್ತಿರಿ. ಇದರಿಂದ ನೀವು ನಮ್ಮ ವಿಡಿಯೋವನ್ನು ಎಲ್ಲರಿಗಿಂತಲೂ ಮುಂಚೆಯೇ ನೋಡಬಹುದು.